To my channel. ಎಲ್ಲರೂ ಹೇಗಿದ್ದೀರಾ? ತುಂಬ ದಿವಸದ ಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ನಾನೀಗ ಒಂದು ಬ್ಲೌಸ್ ಪೀಸ್ ತೋರಿಸ್ತಾ ಇದ್ದೀನಿ. ಇದು ನಾನು meeshoಯಿಂದ ಪರ್ಚೇಸ್ ಮಾಡಿದ್ದೀನಿ. ತುಂಬಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಯುನಿಕ್ ಆಗಿದೆ. ನೀವು ಬೇಕಾದರೆ meeshoಯಿಂದ ಆರ್ಡ್ರ್ ಮಾಡಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮತ್ತು ಡಿಸೈನು ಪ್ರತಿಯೊಂದು ತುಂಬಾ ಚೆನ್ನಾಗಿದೆ. ಈಗ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ನನ್ನ ಸ್ಯಾರಿಗೊಂದು ಮ್ಯಾಚಿಂಗ್ ಬೇಕಾಗಿತ್ತು, ಅದಕ್ಕೋಸ್ಕರ ನಾನು meeshoಯಿಂದ ಆರ್ಡ್ರ್ ಮಾಡಿ ತಗೊತಾ ಇದ್ದೀನಿ. ನೋಡಿ, ವರ್ಕ್ ಬ್ಲೌಸು ಯಾವ ಥರ ಇದೆ ಅಂತ. ಕಲರ್ ಸೇಮ್ ಕಲರ್ ಬಂದಿದೆ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ನೋಡಿ ನಾನು ಇದು ಮಾಡಿದೆ, ತುಂಬಾ ಇಷ್ಟ ಆಯಿತು. ಮೊದಲೆಲ್ಲ ತಗೊಂಡಿದ್ದೆ, ಅದು ಬೇರೆ ಥರ. ಇದು ಮಗ್ಗಮ್ ವರ್ಕು ತುಂಬಾ ಇಷ್ಟು ಕಡಿಮೆ ಬೆಲೆಗೆ ಬರುತ್ತೆ ಅಂದರೆ ಯಾರಾದರೂ ನಾವು ವರ್ಕ್ ಹಾಕ್ಸೋದಕ್ಕೆ ಕೊಡ್ತೀವ? ನೋಡಿ, ಬೀಡ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬೀಡ್ಸ್ ಎಲ್ಲ ಬಂದಿದೆ ಸ್ಲೀವ್ಗೆ, ಮತ್ತು ಸೆಂಟ್ರಲ್ಲೆಲ್ಲ ಅಲ್ಲಲ್ಲಿ ಹೂವು ಸಹ ಹಾಕಿದ್ದಾರೆ. ಸಿಲ್ಕ್ ಬ್ಲೌಸು ಬೀಡ್ಸ್ ಬಂದಿರೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅದು ಸ್ಲೀವ್ಗೆ. ನೋಡೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ ಸ್ಟಿಚ್ ಮಾಡಿ ಇದ್ದಾರೆ ಎಲ್ಲ. ಎರಡು ಕಡೆಯೂ ಅದೇ ಥರ ಇದೆ. ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿದೆ. ಈ ಥರ ತಗೊಬೇಕು ಅಂತ ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ, ಅದು ಈ ಟೈಮ್ಗೆ ಆಯಿತು. ನೋಡಿ, ತುಂಬಾ ಗ್ರ್ಯಾಂಡ್ ಲುಕ್ ಇದೆ. ಮತ್ತು ಈಗ ನೋಡಿ, ಬಿಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆಲ್ಲನೂ ಓಪನ್ನಾಗಿ. ಎಲ್ಲ ಅವರೇ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡಿದ್ದಾರೆ. ಮತ್ತು ನೋಡಿ, ಬ್ಯಾಕ್ ತೋರಿಸ್ತಾ ಇದ್ದೀನಿ. ಬ್ಯಾಕಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೆಕ್ಕು. ಮತ್ತು ನಾವು ದಾರ ಇಟ್ಕೊಳ್ತೀವಲ್ಲ, ಲಟ್ಕನ್ಸ್ಗೂ ಸಹ ಡಿಸೈನ್ ಕೊಟ್ಟಿದ್ದಾರೆ ಸೆಂಟ್ರಲ್ಲಿ. ತುಂಬಾ ಯೂನಿಕ್ ಆಗಿದೆ ರೀ. ನೋಡಿ, ಅದೆಲ್ಲ ಲಟ್ಕನ್ಸ್ಗಾಗುತ್ತೆ. ಮತ್ತು ನೆಕ್ಕು ಅಷ್ಟೇ ಕರೆಕ್ಟಾಗಿದೆ. ಅದು ಅಳತೆ ಸ್ವಲ್ಪ ದೊಡ್ಡದಾಗಿದ್ರೂ ನಾವು ಸ್ಟಿಚ್ ಮಾಡುವಾಗ ಅದನ್ನು ಸರಿ ಮಾಡ್ಕೋಬೋದು. ಒಬ್ಬೊಬ್ರು ಅಂದ್ಕೋತಾರೆ ಸಣ್ಣಕ್ಕಿರೋರಿಗೆ ಆಗುತ್ತೋ ಇಲ್ವೋ ಅಂದ್ಕೋತಾರೆ. ಇಲ್ಲ, ಆಗುತ್ತೆ, ಸಣ್ಣಕ್ಕಿರೋರ್ಗೂ ಆಗುತ್ತೆ, ಎಲ್ಲರಿಗೂ ಆಗುತ್ತೆ. ನಾವು ಅಲ್ಲಿ ಮೆಜರ್ಮೆಂಟ್ ನೋಡಿ ಮತ್ತು ಸ್ಟಿಚ್ ಮಾಡುವಾಗ ಮಾಡ್ಕೋಬೋದು. ಎಕ್ಸ್ಟ್ರಾ ಬರೋದನ್ನು ಸ್ಟಿಚ್ ಮಾಡಿಬಿಟ್ಟು ಆಮೇಲೆ ಸ್ಟಿಚ್ ಮಾಡ್ಕೋಬೋದು. ಪ್ರತಿಯೊಬ್ಬರಿಗೂ ಆಗುತ್ತೆ. ನೋಡಿ ಯಾವ ಥರ ಇದೆ ಅಂತ, ತುಂಬಾ ಚೆನ್ನಾಗಿತ್ತು. ನೋಡೋಕ್ಕೂ ಅಷ್ಟೇ, ನನ್ನ ಸ್ಯಾರಿಗಂತೂ ಪರ್ಫೆಕ್ಟ್ ಮ್ಯಾಚಿಂಗ್ ಇದೆ ಇದು. ನಾನು ಹುಡುಕಿ ಹುಡುಕಿ ಆಯಿಸ್ಕೊಂಡೆ ಇದು. ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ಇದು ಫ್ರಂಟಿಗೆ ಬರುತ್ತೆ ನೋಡಿ, ಫ್ರಂಟಿಗೆ ಒಂದು ಸೈಡ್ ತಾನೇ. ನೋಡಿ ಯಾವ ಥರ ಇದೆ ಅಂತ, ಚೆನ್ನಾಗಿ ಬಂದಿದೆ. ನನಗಂತೂ ಇಷ್ಟನೇ ಆಯಿತು. ಮತ್ತು ಕಡಿಮೆ ಪ್ರೈಸ್, ಎಷ್ಟು 350 ಕೊಟ್ಟೆ ನಾನು ಅಷ್ಟೇ. 350ಗೆಲ್ಲ ಯಾರು ಕೊಡ್ತಾರೆ meeshoಯಿಂದ ಈ ಥರದ ಬ್ಲೌಸು? ನಾವೀಗ ಸ್ಟಿಚ್ ಮಾಡಿಸ್ಬೇಕು ಅಂದರೆ 500 ಮೇಲೇ ಕೊಡಬೇಕು. ಬರೀ ಇದು ಎಂಬ್ರಾಯ್ಡ್ ವರ್ಕ್ ಹಾಕ್ಸೋದಕ್ಕೆ ಮಾತ್ರ 700 ಕೊಡಬೇಕು. ಸ್ಟಿಚ್ ಮಾಡ್ಸೋಕ್ಕೆ ಅಷ್ಟೆಲ್ಲ ಕೊಡಬೇಕಾಗುತ್ತೆ. ನೋಡಿ, ಈಗ ನಾವು meeshoಯಿಂದ ತಗೊಂಡಿರೋದಕ್ಕೆ 350 ಆಗಿದೆ ಅಷ್ಟೇ ಅದ್ರ ರೇಟು. 354 4ಗೆಲ್ಲ ನನಗೆ ಸಿಕ್ಕಿದೆ. ಕ್ವಾಲಿಟಿ ಮಾತ್ರ ಫಸ್ಟಲ್ಲಿದೆ, ನಂಬರ್ 1 ಕ್ವಾಲಿಟಿ. ಈ ಥರ ಕ್ವಾಲಿಟಿ ಬೇಕು ಅಂದರೆ ನೀವು ಸಹ meeshoಯಿಂದನೇ ಪರ್ಚೇಸ್ ಮಾಡಿ. ನೋಡಿ, ಈ ಸೀರೆಗೆ ನಾನು ಮ್ಯಾಚಿಂಗ್ ತಗೊಂಡಿದ್ದು ಕರೆಕ್ಟ್ ಮ್ಯಾಚಿಂಗ್ ಇದೆ. ಇದ್ರ ಬ್ಲೌಸ್ಗೆ ವರ್ಕ್ ಹಾಕ್ಸಿಲ್ಲ, ಅದಕ್ಕೋಸ್ಕರ ಇದನ್ನು ತಗೊಂಡು ಗ್ರ್ಯಾಂಡಾಗಿರುತ್ತೆ ಅಂತ ಈ ಬ್ಲೌಸ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಅಷ್ಟೇ ಸೆಲೆಕ್ಟ್ ಆಗಿದೆ ಇದು. ನಾನು ಇನ್ನೂ ಸ್ಟಿಚ್ ಮಾಡಿಲ್ಲ. ಸ್ಟಿಚ್ ಮಾಡೋದ್ರ ಮೇಲೆ ಒಂದು ಸಾರಿ ನಿಮಗೆ ತೋರಿಸ್ತೀನಿ. ನೋಡಿ ಯಾವ ಥರ ಇದೆ ಅಂತ ಅದ್ರ ಮೇಲೆ ಕೊಡ್ತೀನಿ ನೋಡಿ. ಈ ಥರ ಸ್ಯಾರಿಗಳಿಗೆಲ್ಲ ನಾನೀಗ ಇದೇ ಥರ ಮ್ಯಾಚ್ ಮಾಡಿ meeshoಯಿಂದ ಆರ್ಡ್ರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ವರ್ಕ್ ಹಾಕ್ಸಿ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಅಲ್ಲಿಂದಲೇ ತೊಗೊಂಬಿಡ್ಬೋದಲ್ವ. ಆದರೆ ನಾವು ಸ್ಟಿಚ್ ಹಾಕಿರೋ.